Laffer curve ಇದನ್ನ ಅರ್ಥಶಾಸ್ತ್ರಜ್ಞರಾದ ಯಾಕೆ ಲಾಫರ್ ಕರ್ವ್ ಅಂತ ಕರಿತೀವಿ ಅಂದ್ರೆ, ನಾವು ಪ್ರೀತಿ ಪಾತ್ರವಾಗಿ ಬಳಸ್ತೀವಲ್ವ ಆ ವರ್ಡ್ಸ್ ಅಲ್ಲ ಇದು, ಇದೊಬ್ಬರ ಹೆಸರು, ಇದು ಅರ್ಥರ್ ಲಾಫರ್ ಅಂತ ಈ ಕಲ್ಪನೆಯನ್ನ ಕೊಟ್ಟಂತ ವ್ಯಕ್ತಿಯ ಹೆಸರು ಅರ್ಥರ್ ಲಾಫರ್ ಅಂತ ಕರಿತೀವಿ. ಆ ಇವ್ರು ಏನ್ ಮಾಡ್ತಾರೆ, ಅಭಿವೃದ್ಧಿಯನ್ನ ಡೆವಲಪ್ಮೆಂಟ್ ಮಾಡಿರ್ತಾರೆ. ಏನ್ ಹೇಳ್ತಾರೆ, ಲಾಫರ್ ಕರ್ವ್ ತೆರಿಗೆ ದರ ಮತ್ತು ಸರ್ಕಾರ ಗಳಿಸಿದ ತೆರಿಗೆಯ ಆದಾಯದ ನಡುವಿನ ಸಂಬಂಧವನ್ನ ತಿಳಿಸುತ್ತೆ. ಬಿ ಬಿ ಎಂ ಪಿ ನಮಗೆ ಗೊತ್ತಿರ್ಬೇಕಿದು. ಲಾಫರ್ ಕರ್ವ್ ಅಂದ್ರೆ ಏನಾಗುತ್ತೆ, ತೆರಿಗೆ ದರ, Tax Rate ಮತ್ತು ಸರ್ಕಾರ ಗಳಿಸಿದಂತಹ ಟ್ಯಾಕ್ಸ್ ನಿಂದ ರೆವಿನ್ಯೂ ಆಗಿದ್ದನ್ನ ತಿಳಿಸುತ್ತೆ. ಫಾರ್ ಎಕ್ಸಾಂಪಲ್ ಜೀರೋ ಪರ್ಸೆಂಟ್ ಇದೆ, ಹನ್ನೆರಡು ಇದೆ ಅಂತ ತಿಳ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಹನ್ನೆರಡು ಪರ್ಸೆಂಟ್ ಇದೆ, ಟ್ವೆಲ್ ಇದೆ, ಫಿಫ್ಟೀನ್ ಇದೆ, ಟ್ವೆಂಟಿ ಇದೆ, ತರ್ಟಿ ಇದೆ, ಫೋರ್ಟಿ ಇದೆ ಅಂತ ತಿಳ್ಕೊಳ್ಳೋಣ. ಒಂದು ಕಡೆ Tax Rate, ತೆರಿಗೆ ದರ, Tax Rate, ಇನ್ನೊಂದು ಕಡೆ ಟ್ಯಾಕ್ಸ್ ಇಂದ ಜನರೇಟ್ ಆದಂತ ರೆವಿನ್ಯೂ. ಫಾರ್ ಎಕ್ಸಾಂಪಲ್ ಇದರಿಂದ ಒಂದಿಷ್ಟು ಹಣವನ್ನು ಬಂತು, ಇದರಿಂದ ಒಂದಿಷ್ಟು ಹಣ ಬಂತು ಅಂದ್ರೆ ಇದ್ ಏನನ್ನ ತಿಳಿಸುತ್ತಂದ್ರೆ ತೆರಿಗೆ ದರ, Tax Rate ಎಷ್ಟಿದೆ, ಜೊತೆಗೆ ಸರ್ಕಾರ ಈ Tax Rate ಇಂದ ಎಷ್ಟು ಗಳಿಸಿದೆ ಅನ್ನೋದನ್ನ ತಿಳಿಸುತ್ತೆ. ಫಾರ್ ಎಕ್ಸಾಂಪಲ್ ಇವುಗಳನ್ನ ನೋಡೋದಾದ್ರೆ Tax Rate ಎಷ್ಟಿದೆ, ಟ್ಯಾಕ್ಸ್ ಏನು ದರ ಎಷ್ಟಿದೆ, ರೇಟ್ ಎಷ್ಟಿದೆ, ಜೊತೆಗೆ ಸರ್ಕಾರ ಎಷ್ಟು ಟ್ಯಾಕ್ಸ್ ಅನ್ನ ಗಳಿಸಿದೆ ಅನ್ನೋದನ್ನ ತಿಳಿಸುತ್ತೆ. ಇಷ್ಟು ಕಾನ್ಸೆಪ್ಟ್ ಅರ್ಥ ಆದ್ರೆ, ಈಗ ಫಾರ್ ಎಕ್ಸಾಂಪಲ್ ನಮ್ ದೇಶದಲ್ಲಿ ಐದ್ ಪರ್ಸೆಂಟ್ ಟ್ಯಾಕ್ಸ್ ಇದೆ, ಟ್ವೆಲ್ ಇತ್ತು, ಏಯ್ಟೀನ್ ಇತ್ತು, ಫೋರ್ಟಿ ಇತ್ತು. ಇದರಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಯಾವ್ದ್ರಿಂದ ಕಲೆಕ್ಟ್ ಮಾಡ್ಕೊಳ್ಳುತ್ತೆ? ಯಾವ್ದ್ರಿಂದ ಅತಿ ಹೆಚ್ಚು Tax Rate ಜಾಸ್ತಿ ಇರೋದ್ರಿಂದ ಕಡಿಮೆ ಕಲೆಕ್ಟ್ ಮಾಡ್ಕೊಳ್ಳುತ್ತೋ, ಕಡಿಮೆ ಇರೋದ್ರಿಂದ ಜಾಸ್ತಿ ಕಲೆಕ್ಟ್ ಮಾಡ್ಕೊಳ್ತಿತ್ತು ಅಂತ ಕೇಳಿದ್ರೆ, ಇದನ್ನೇ ನಾವು ಜಿ ಎಸ್ ಟಿ ಅನ್ನ ಏನ್ ಮಾಡಿದ್ವಿ, ಜಿ ಎಸ್ ಟಿ ಅನ್ನ ಡಿಫ್ರೆನ್ಸ್ ಮಾಡೋದಕ್ಕೆ, ತನ್ನ ರೇಟ್ ಸ್ಲ್ಯಾಬ್ ಗಳನ್ನ ಡಿಫ್ರೆಂಟ್ ಆಗ್ತಾ ಇರೋದಕ್ಕೆ ಬಹಳ ಮುಖ್ಯವಾಗಿ ಈ ಲಾಫರ್ ಕರ್ವ್ ಕರ್ವ್ ಅನ್ನ ನಾವು ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ಬೇಕಾಗುತ್ತೆ. ಏನ್ ಹೇಳುತ್ತೆ ಈ ಲಾಫರ್ ಕರ್ವ್ ಅಂದ್ರೆ, ನಮಗೆ ಇಷ್ಟು ಗೊತ್ತಿರ್ಲಿ, Tax Rate ತೆರಿಗೆ ದರ ಮತ್ತು ಸರ್ಕಾರ ಈ Tax Rate ನಿಂದ ಎಷ್ಟು ಕಲೆಕ್ಟ್ ಮಾಡಿದೆ ಅನ್ನೋದನ್ನ ತಿಳಿಸುತ್ತೆ. ಇಂಪಾರ್ಟೆಂಟ್ ಈ ವರ್ಡ್ಸ್ ಗಳು ಗೊತ್ತಿರ್ಲಿ. ಏನಾಗಿರುತ್ತೆ ಟ್ಯಾಕ್ಸ್, ಏನು ಲಾಫರ್ ಕರ್ವ್ ಯಾವ್ದರ ಸಂಬಂಧವನ್ನು ತಿಳಿಸುತ್ತೆ? Tax Rate ಮತ್ತು ಆ Tax Rate ಇಂದ ಎಷ್ಟು ರೆವಿನ್ಯೂ ಜನರೇಟ್ ಆಯ್ತು ಅನ್ನೋದನ್ನ ತಿಳಿಸುತ್ತೆ. ಈ ಲಾಫರ್ ಕರ್ವ್ ಏನನ್ನ ಹೇಳುತ್ತೆ ಅಂತ ಕೇಳಿದ್ರೆ, ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ಒಂದೊಂದು ಸ್ಟೇಟ್ಮೆಂಟ್ ಅನ್ನ ನೋಡೋಣ, ಬಹಳ ಇಂಪಾರ್ಟೆಂಟ್ ಇದೆ ಇವತ್ತಿನ ದಿನಕ್ಕೆ. ಉತ್ಪಾದನೆ ಆದಂತಹ ಚಟುವಟಿಕೆಗಳ ಮೇಲೆ, ಈ ಪ್ರೊಡಕ್ಷನ್ ಆಗ್ತಿರುವಂತದ್ದೇನಿದೆ ಅಂತಹ ಆಕ್ಟಿವಿಟೀಸ್ಗಳ ಮೇಲೆ ಸರ್ಕಾರ ಹೆಚ್ಚು ತೆರಿಗೆಯನ್ನ ವಿಧಿಸಿದಾಗ, ಸರ್ಕಾರ ಟ್ಯಾಕ್ಸ್ ಅನ್ನ ಜಾಸ್ತಿ ಜಾಸ್ತಿ ಇಪ್ಪತ್ತೆಂಟು ಪರ್ಸೆಂಟ್ ತಗೊಂಡೋಗಿ ಹಾಕಿತ್ತು, ಟ್ಯಾಕ್ಸ್ ಅನ್ನ ಹೆಚ್ಚಳ ಮಾಡಿದಾಗ ಅದು ಕಡಿಮೆ ಉತ್ಪಾದನೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ Tax Rate ಜಾಸ್ತಿ ಇದೆಯೋ ಅವುಗಳು ಕಡಿಮೆ ಉತ್ಪಾದನೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಮೂಲಕ ಸರ್ಕಾರಕ್ಕೆ ಬರುವಂತ ಆದಾಯ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಆ ಮೂಲಕ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಲ್ವತ್ತು ಪರ್ಸೆಂಟ್ ಹಾಕಿದ್ದಾರೆ ಟ್ಯಾಕ್ಸ್ ಕೆಲವೊಂದು ವಸ್ತುಗಳಿಗೆ. ಈಗ ಸಿಗರೇಟು ಹತ್ತು ರೂಪಾಯಿಗೆ ಸಿಕ್ತಿತ್ತು, ನಲವತ್ತು, ಈಗ ನಲ್ವತ್ತು ಪರ್ಸೆಂಟ್ ಅಂದ್ರೆ ಒಂದು ಸಿಗರೇಟ್ ನಲ್ವತ್ತು ರೂಪಾಯಿಗೆ ಹೋಯ್ತು ಅಂತ ತಿಳ್ಕೊಳ್ಳಿ. ಈಗ ಸೇಯೋನ್ ಏನ್ ಮಾಡ್ತಾನೆ, ಮತ್ತೆ ಮತ್ತೆ ಸೇತಾನ, ಜಾಸ್ತಿ ಮಾಡ್ತಾನ. ಸೇವಂತ ಹಾ ಬೀಡಿ, ಹಾ ವೆರಿ ಗುಡ್. ಎಂತದ್ದೆಲ್ಲ ಅದ್ಭುತ ತಲೆಗಾರರು ಇರಬೇಕು. ಲಾಸ್ಟ್ ಟೈಮ್ ಕೂಡ ಒಂದು ಇನ್ಸ್ಟಿಟ್ಯೂಟ್ ಅಲ್ಲಿ ಹೇಳಿದ್ರು, ಟೊಮ್ಯಾಟೊ ರೇಟ್ ಜಾಸ್ತಿ ಆಯ್ತು, ಈಗ ಏನ್ ಮಾಡ್ಬೇಕು, ಹುಳಿಯನ್ನ ಹಾಕಿ ಸಾರು ಮಾಡೋದು. ಈಗ ಆ ತರ ಆಯ್ತು. ಸಿಗರೇಟ್ ಇಲ್ಲ ಬೀಡಿ, ಹಾ ಬೀಡಿ, ಸಿಗರೇಟು, ತಂಬಾಕು ಉತ್ಪನ್ನ, ಗುಟ್ಕಾ ಏನೆಲ್ಲ ಇದೆಯೋ ಯಾವ್ದು ಬೇರೆ ಆಪ್ಷನ್ನೇ ಇಲ್ಲ, ಕಾಡ್ನಲ್ಲೂ ಏನು ಸಿಗಲ್ಲ. ಈಗ ಆ ವಸ್ತು ಆ ಮ್ಯಾಚ್ ಬಾಕ್ಸ್ ಕಾಡ್ನಲ್ಲಿ ಸೊಪ್ಪು ಸಿಗತ್ತಾ? ಹಾ ಹಾ ಏನ್ ಸಿಗತ್ತೋ ಅವುಗಳೆಲ್ಲ ರೇಟ್ ಜಾಸ್ತಿ ಆಯ್ತು. ಹತ್ತು ರೂಪಾಯಿಗೆ ಸಿಕ್ತಿತ್ತು, ಅದ್ ನಲ್ವತ್ತು ರೂಪಾಯಿಗೆ ಆಯ್ತು. ಆಗ ವ್ಯಕ್ತಿ ಏನ್ ಮಾಡ್ತಾನೆ, ಕಡಿಮೆ ಮಾಡ್ತಾ ಬರ್ತಾನೆ. ಆಗ್ಲೂ ಕಡಿಮೆ ಆಗ್ಲಿಲ್ಲ ಅಂತ ಕೇಳಿದ್ರೆ ಅವಾಗ್ಲೂ ಕೂಡ ಅವಾಗ ಏನಾಗತ್ತೆ, ಕಡಿಮೆ ಆಗತ್ತೆ. ಅವನು ಪ್ರೊಡಕ್ಷನ್ ಅವನೇನ್ ಮಾಡ್ತಾನೆ, ಯೂಸ್ ಮಾಡೋದ್ ಕಡಿಮೆ ಆದಾಗ ಪ್ರೊಡಕ್ಷನ್ ಕೂಡ ಕಡಿಮೆ ಆಗತ್ತೆ. ಪ್ರೊಡಕ್ಷನ್ ಕೂಡ ಕಡಿಮೆ ಆಗೋದನ್ನ ಮಾಡ್ಬೋದು. ಈಗ ನೋಡಿ, ಈ ಸರ್ಕಾರಕ್ಕೆ ಬರುವಂತ ಆದಾಯ ಕಡಿಮೆ ಆಗುತ್ತೆ. ಯಾವಾಗ ಸರ್ಕಾರ ಟ್ಯಾಕ್ಸ್ ಅನ್ನ ಹೆಚ್ಚಳ ಮಾಡುತ್ತೋ ಆಗ ಆಲ್ವೇಸ್ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಸರ್ಕಾರಕ್ಕೆ ಆಗಿದ್ದು ಅದೇ ಸಮಸ್ಯೆ. ಜಿ ಎಸ್ ಟಿ ಇಂದ ಕಲೆಕ್ಟ್ ಆಗ್ತಿತ್ತು, ವ್ಯವಹಾರಗಳು ನಡೀತಾ ಇಲ್ಲ. ಒಂದು ಕಡೆಯಿಂದ ಮನುಷ್ಯನಲ್ಲಿ ವಸ್ತುಗಳನ್ನ ಖರೀದಿ ಮಾಡ್ಕೊಳ್ಳೋದು ಹೋಯ್ತು. ದೊಡ್ಡ ಅರ್ಥಶಾಸ್ತ್ರದ ಪಂಡಿತರು ರೀಸೆಂಟ್ ಆಗ್ಬಿಟ್ಟು ಒಂದು ಡಿಬೇಟ್ ಅಲ್ಲಿ ಮಾತಾಡ್ತಾರೆ, ಇವತ್ತಿನ ದಿನದ ಪರಿಸ್ಥಿತಿನ ಹೇಳ್ತಾರೆ. ಎಷ್ಟು ಅತ್ಯುತ್ತಮವಾಗಿ ಹೇಳ್ತಾರೆ ಅಂದ್ರೆ, ಇವತ್ತಿನ ದಿನದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಯಾರ ಹತ್ರ ಎಷ್ಟೆಷ್ಟು ದುಡ್ಡುಗಳಿದೆಯೋ ಅದನ್ನ ಹಾಗೆ ಇಟ್ಕೊಳ್ಬೇಕಂತ. ಇವತ್ತು ಬಹಳಷ್ಟು ಇವತ್ತಿನ ದಿನದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಐಷಾರಾಮಿ ಜೀವನಗಳೆಲ್ಲ ಮುಗಿದೋಯ್ತು. ಅವತ್ತಿನ ದಿನಕ್ಕೆ ಅವತ್ ದಿನ ನಡ್ಸೋದ್ ಕಷ್ಟ. ಇವತ್ತು ನಿಮಗೆಲ್ಲ ಗೊತ್ತಿರೋದಕ್ಕಿಲ್ಲ, ತಂದೆ ತಾಯಿ ಪಾಪ ಕೊಟ್ಟು ಕಳಿಸ್ತಾರೆ ಏನ್ ಬೇಕು ಕೇಳಿದ್ರೆ. ಪರಿಸ್ಥಿತಿ ಹೇಗಿದೆ ಅಂತ ಕೇಳಿದ್ರೆ ಅವ್ರ ಕಷ್ಟಗಳು ನಮಗೆ ಗೊತ್ತೇ ಆಗಲ್ಲ. ಒಂದು ದಿನ ಇವತ್ತಿನ ದಿನದ ಏನ್ ದುಡ್ದಿರ್ತಾರೋ ಸೇವಿಂಗ್ಸ್ ಅಂತೂ ಬರಲ್ಲ ಇವತ್ತಿನ ದಿನ. ವಸ್ತುಗಳ ರೇಟ್ ಆಗಿರ್ಬೋದು, ಇನ್ನಿತರ ಜಿ ಎಸ್ ಟಿ ಅದು ಇದು. ಈ ಕಾರಣದಿಂದ ಏನ್ ಮಾಡುತ್ತೆ ಸರ್ಕಾರ ನೋಡಿ, ಯಾವಾಗ ಕಡಿ ಈ ಟ್ಯಾಕ್ಸ್ ಸರ್ಕಾರ ಹೆಚ್ಚು ತೆರಿಗೆಯನ್ನ ವಿಧಿಸಿದ್ರೆ, ಜಾಸ್ತಿ ವಿಧಿಸಿದಾಗ ಉತ್ಪಾದನಾ ಪ್ರಮಾಣ ಕಡಿಮೆ ಆಗುತ್ತೆ. ಇದು ಹೀಗೆ ಇರೋದು ಅರ್ಥಶಾಸ್ತ್ರ. ತೆರಿಗೆ ದರವನ್ನ ಕಡಿಮೆ ಮಟ್ಟದಿಂದ ಹೆಚ್ಚಿಸಿದಂತೆ, ಜೀರೋ ಇತ್ತು, ಫೈವ್ ಹೋಯ್ತು, ಹದಿನೈದು ಹೋಯ್ತು, ಇಪ್ಪತ್ತಕ್ಕೆ ಹೋಯ್ತು, ಇಪ್ಪತ್ತೈದಕ್ಕೆ ತಗೊಂಡೋದ್ರು ಸರ್ಕಾರ. ನೋಡಿ, ಸರ್ಕಾರಕ್ಕೆ ಬೇಕು, ನಮಗೆ ಗೊತ್ತಿದೆ ಸರ್ಕಾರಕ್ಕೆ ಆದಾಯ ಬೇಕು, ಆಗ ಮಾತ್ರ ಸರ್ಕಾರ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರ ನಡೆಸ್ಬೇಕು ಅಂದಾಗ ಇನ್ಕಮ್ ಬೇಕು, ಇನ್ಕಮ್ ಬೇಕು ಅಂದ್ರೆ ಟ್ಯಾಕ್ಸ್ ಇಂದ ಇನ್ನಿತರ ಇದರಿಂದ ಏನು ತೆರಿಗೆೇತರದಿಂದ ಪಡ್ಕೊಳ್ತೀವಿ. ಬಟ್ ತೆರಿಗೆೇತರದಿಂದ ಹಣ ಬರುವಂತದ್ದು ಬಹಳ ಕಡಿಮೆ. ಪರ್ಸೆಂಟೇಜ್ ಅನ್ನ ಕೂಡ ನೋಡಿದ್ವಿ ನಾವು, ಒಂಬತ್ತು ಪರ್ಸೆಂಟೇಜ್ ಇತ್ತು. ಇವುಗಳಿಗೆ ಈಗ ನಮಗೆ ಹಣ ಬೇಕು ಅಂದಾಗ ಟ್ಯಾಕ್ಸ್ ಅನ್ನ ಹಾಕ್ತಿವಿ. ಟ್ಯಾಕ್ಸ್ ಅನ್ನ ನಾವು ಜಾಸ್ತಿ ಜಾಸ್ತಿ ಹಾಕಿದಾಗ ತೆರಿಗೆ ದರವನ್ನ ಕಡಿಮೆ ಮಟ್ಟದಿಂದ ಹೆಚ್ಚಿಸಿದಂತೆ ಏನಾಗುತ್ತೆ ಅಂತ ಕೇಳಿದ್ರೆ, ಸರ್ಕಾರಕ್ಕೆ ಬರುವ ತೆರಿಗೆಯ ಆದಾಯವು ಹೆಚ್ಚಳ ಆಗುತ್ತೆ. ಸರ್ಕಾರಕ್ಕೆ ಬಹಳ ಖುಷಿ ಆಗುತ್ತೆ, ಓ ಟ್ಯಾಕ್ಸ್ ಅನ್ನ ನಾವು ಜಾಸ್ತಿ ಹಾಕಿದೀವಿ, ಇಪ್ಪತ್ತೆಂಟು ಪರ್ಸೆಂಟ್ ಹಾಕಿದೀವಿ, ಬಹಳ ಖುಷಿ ಆಗುತ್ತೆ, ಇನ್ಕಮ್ ಜಾಸ್ತಿ ಬರ್ತಿದೆ, ಇನ್ಕಮ್ ಜಾಸ್ತಿ ಬರ್ತಿದೆ. ಈಗೇನಾಗುತ್ತೆ ನೆಕ್ಸ್ಟ್, ಈ ಲಾಫರ್ ಕರ್ವ್ ಏನನ್ನ ತಿಳಿಸುತ್ತೆ, ಆನಂತರವೂ ತೆರಿಗೆ ದರವನ್ನ ಹೆಚ್ಚಿಸಿದಾಗ, ಅತಿ ಆಸೆಯನ್ನ ಮಾಡಿದ್ರೆ, ಮತ್ತೆ ಕೂಡ ಟ್ಯಾಕ್ಸ್ ಅನ್ನ ಮತ್ತೆ ಹೆಚ್ಚಳವನ್ನ ಮಾಡಿದಾಗ ಜನರ ಮೇಲೆ ತೆರಿಗೆ ಹೊರೆ ಅಧಿಕವಾಗುತ್ತೆ. ತನ್ನ ದುಡಿಯುವ ಸಾಮರ್ಥ್ಯವನ್ನ ಕಡಿಮೆ ಮಾಡುವುದರಿಂದ ಏನಾಗತ್ತೆ, ಸರ್ಕಾರಕ್ಕೆ ಬರುವ ಆದಾಯವು ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಟ್ಯಾಕ್ಸ್ ಅನ್ನ ಹೆಚ್ಚು ಹೆಚ್ಚು ಮಾಡ್ತಿದ್ರೆ, ಟ್ಯಾಕ್ಸ್ ಅನ್ನ ಹೆಚ್ಚು ಹೆಚ್ಚು ಮಾಡ್ತಿದ್ರೆ ಬರುವಂತ ಹಣ ಏನಿದೆ ಕಡಿಮೆ ಕಡಿಮೆ ಆಗತ್ತೆ ಅನ್ನೋದನ್ನ ಲಾಫರ್ ಕರ್ವ್ ತಿಳಿಸತ್ತೆ. ಶೇಕಡ ನೂರರಷ್ಟಿಲ್ಲಾದ್ರೆ, ಈಗ ನಲ್ವತ್ತು ಪರ್ಸೆಂಟ್ ಇದೆ ನಮ್ಮಲ್ಲಿ ಟ್ಯಾಕ್ಸ್, ನೂರು ರೂಪಾಯಿ ವಸ್ತುವಿಗೆ ನಲ್ವತ್ತು ರೂಪಾಯಿ ಇದೆ ಟ್ಯಾಕ್ಸ್, ಅಂದ್ರೆ ನಲ್ವತ್ತು ಪರ್ಸೆಂಟ್ ಇದೆ ಅಂತ ಅರ್ಥ ಅಲ್ವಾ? ನೂರು ರೂಪಾಯಿಗೆ ನಲ್ವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಇದೆ ಇವತ್ತಿನ ದಿನ ತಂಬಾಕು ಇನ್ನಿತರ ವಸ್ತುಗಳಿಗೆ. ಒಂದು ದಿನ ನೂರು ರೂಪಾಯಿ ನೂರು ರೂಪಾಯಿ ವಸ್ತುವಿಗೆ ನೂರು ರೂಪಾಯಿ ಟ್ಯಾಕ್ಸ್ ಹಾಕಿದ್ರೆ ಏನಾಗುತ್ತೆ? ಹಂಡ್ರೆಡ್ ಪರ್ಸೆಂಟ್ ರಷ್ಟು ತೆರಿಗೆ ದರವನ್ನ ವಿಧಿಸಿದಾಗ ಸರ್ಕಾರಕ್ಕೆ ಬರುವ ತೆರಿಗೆ ಆದಾಯವು ಶೂನ್ಯವಾಗುತ್ತೆ. ಆದ್ದರಿಂದ ಈ ತೆರಿಗೆ ದರವು ಏನ್ ಮಾಡ್ಬೇಕು, ಇಲ್ಲಿ ಇವುಗಳನ್ನ ಒಂದು ಲೆವೆಲ್ ನಲ್ಲಿ ಇರ್ಬೇಕು ಅನ್ನೋದನ್ನ ಹಂತದ ನಂತರ ಹೆಚ್ಚಿಸಬಾರ್ದು ಅನ್ನೋದನ್ನ ಈ ಸಿದ್ಧಾಂತ ತಿಳಿಸುತ್ತೆ. ಯಾಕೆ ಜಿ ಎಸ್ ಟಿ ಯನ್ನ ಇಷ್ಟು ವರ್ಷ ತಂದಿರುವಂತ ಜಿ ಎಸ್ ಟಿ ಯನ್ನ ತಾನ್ ತಂದಿರುವಂತ ಜಿ ಎಸ್ ಟಿ ಯಾಕೆ ಅದನ್ನ ಮತ್ತೆ ಚೇಂಜ್ ಮಾಡ್ತಾರೆ, ರಿವೈಸನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಸಮಸ್ಯೆಗಳು ನಮಗೆ ಲಾಫರ್ ಕರ್ವ್ ಬಹಳ ಅತ್ಯುತ್ತಮವಾಗಿ ಹೇಳುತ್ತೆ. ಲಾಫರ್ ಕರ್ವ್ ನಮಗೆ ಏನ್ ತಿಳಿಸುತ್ತೆ, ತೆರಿಗೆ ದರ ಮತ್ತು ಸರ್ಕಾರಕ್ಕೆ ಬರ್ತಿರುವಂತಹ ತೆರಿಗೆಯಿಂದ ಇನ್ಕಮ್ ಅನ್ನ, ರೆವಿನ್ಯೂ ಜನರೇಟೆಡ್ ಆಗೋದನ್ನ ತಿಳಿಸುತ್ತೆ. ಯಾವಾಗ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡುತ್ತೋ ಸರ್ಕಾರಕ್ಕೆ ಆದಾಯ ಜಾಸ್ತಿ ಬರುತ್ತೆ, ಆದಾಗ ನೆಕ್ಸ್ಟ್ ಉತ್ಪಾದನೆ ಪ್ರಮಾಣ ಕಡಿಮೆ ಆಗುತ್ತೆ. ಮತ್ತು ಮತ್ತೆ ಕೂಡ ಸರ್ಕಾರ ಜಾಸ್ತಿ ಟ್ಯಾಕ್ಸ್ ಅನ್ನ ಹಾಕಿದಾಗ ಬರ್ತಿರುವಂತಹ ಟ್ಯಾಕ್ಸ್ ಕೂಡ, ಬರ್ತಿರುವಂತಹ ಹಣ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ಅವ್ರು ಹಂಡ್ರೆಡ್ ಪರ್ಸೆಂಟ್ ಹೋಗಿ ತಲುಪ್ತಾರೋ, ಕೆಲವೊಂದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹೋಗಿ ತಲುಪದಂತ ಸಂದರ್ಭ, ಇವತ್ತು ನಲ್ವತ್ತರಲ್ಲಿ ಇದೀವಿ, ಹಂಡ್ರೆಡ್ ಪರ್ಸೆಂಟ್ ಹೋಗಿ ತಲುಪಿದಾಗ ಕಂಪ್ಲೀಟ್ ಆಗ್ಬಿಟ್ಟು ಅವುಗಳು ಖರೀದಿಯನ್ನೇ ಮಾಡೋದು ಬಿಟ್ಬಿಡ್ತಾರೆ ಜನ. ಖರೀದಿ ಅವುಗಳು ಅದರ ಬದಲಿಗೆ ಈಗ ನೀವ್ ಹೇಳ್ತೀರಲ್ವಾ, ಸಿಗರೇಟ್ ನ ಬದಲಿಗೆ ಬೀಡಿಗೆ ಹೋಗ್ತೀರಾ, ಅಥವಾ ಇನ್ನೊಂದಕ್ಕೆ ಇನ್ನೊಂದು ಎಲ್ಲೋ ಒಂದ್ ಕಡೆ ಬೇರೆ ರೂಟಿಗೆ ಹೋಗುವಂತಹ ಪರಿಸ್ಥಿತಿಗಳ ಆಗಬಹುದು, ಸಾಧ್ಯತೆಗಳಿದೆ.